ನಮ್ಮ ವಿಜಯಪುರದಲ್ಲಿ ಇರುವ ಗಣಪತಿಗಳನ್ನು ತೋರಿಸ್ತೀನಿ ನೋಡ್ರಿ. ಎಷ್ಟು ಆದಷ್ಟು ತೋರಿಸೋ ಪ್ರಯತ್ನ ಮಾಡೀನಿ ನೋಡ್ರಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಚಾನಲ್ಗೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋ ನೋಡ್ರಿ ಎಲ್ಲರೂ. ಬರ್ರಿ, ತೋರಿಸ್ತೀನಿ ಇದು. ಶಿವಾಜಿ ಸರ್ಕಲ್ ಗಣಪತಿ ನೋಡ್ರಿ ಎಲ್ಲರೂ. ಡೆಕೋರೇಷನ್ ಭಾರಿ ಮಾಡ್ಯಾರ್ರಿ. ನೋಡ್ರಿ, ಗಣಪತಿ ಭಾಳ ಚಂದ ಐತ್ರಿ. ನನಗೂ ಸಣ್ಣ ಹುಡುಗರು ಗದ್ದಲದಾಗ ಭಾಳ ವಿಡಿಯೋ ಮಾಡೋದಾಗಿಲ್ಲ ರೀ. ಏನ್ರಿ ತಪ್ಪಾದ್ರೆ ಕ್ಷಮಿಸಿ. ಹಂಗೆ ಹಿಂಗೆ ವಿಡಿಯೋ ಮಾಡೀನಿ ರೀ, ಹುಡುಗಿ ಕೈಯಾಗಿತ್ತು. ಹಿಂಗದು ಭಾರಿ ಮಾಡ್ಯಾರ್ರಿ. ಹಾಗೆ ಬರೋ ಮುಂದಾಗ ಯಾವ್ಯಾವ ಗಣಪತಿ ಕಾಣಿಸ್ತಾವೆ ಎಲ್ಲ ಗಣಪತಿ ನೋಡ್ಕೊತ ಬಂದೇವ್ರಿ. ನಾವು ನೋಡಿದ್ದು ನಿಮಗೆ ಫೋಟೋದಾಗ ಹಾಕ್ತೇವೆ ನೋಡ್ರಿ. ಕೆಲವೊಂದು ವಿಡಿಯೋ ಮಾಡ್ಕೊಂಡೇವ್ರಿ, ಕೆಲವೊಂದು ಫೋಟೋ ತೆಗ್ದೇವ್ರಿ, ಎಲ್ಲ ನೋಡ್ರಿ. ಗಣಪತಿ ಭಾಳ ಚಂದ ಅದಾವ್ರಿ ವಿಜಯಪುರದಾಗ ಇಟ್ಟಿದ್ದು. ನೋಡ್ರಿ ವಿಡಿಯೋ ಫೋಟೋ ಎಲ್ಲ. ಇದುವರೆಗೆ ಅಷ್ಟು ಭಾಳ ಚಂದ ಆಗ್ಯದ್ರಿ ಗಣಪತಿ. ನಂಗೆ ಭಾಳ ಇಷ್ಟ ಆಗ್ಯದ್ರಿ ಇದು. ಡೆಕೋರೇಷನ್ ಭಾಳ ಮಸ್ತ್ ಮಾಡ್ಯಾರ್ರಿ. ಬಸವೇಶ್ವರ ಗಜಾನನ ಉತ್ಸವ ಸಮಿತಿ. ಎಲ್ಲ ಹಬ್ಬ ಹಬ್ಬ ಭಾಳ ಜೋರು ಐತ್ರಿ ಬಿಜಾಪುರದಾಗ. ವಿಜಯಪುರದಾಗ ಭಾಳ ಜೋರು ಐತ್ರಿ ಹಬ್ಬ. ನೋಡ್ರಿ ಅಲ್ಲಿ ಡೆಕೋರೇಷನ್ ನೋಡ್ರಿ, ಎಷ್ಟು ಮಸ್ತ್ ಮಾಡ್ಯಾರ. ಸ್ವಲ್ಪ ವಿಡಿಯೋ ಹಿಂದೆ ಮುಂದೆ ಆಗ್ಯಾವ್ರಿ, ಕ್ಷಮಿಸ್ರಿ. ನಮ್ಮ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಭಾಳ ಚಲೋ ಅದಾರ. ನಾನು ಹುಡುಗರೊಳಗೆ ಮಾಡೋದಾಗಲ್ಲ ವಿಡಿಯೋ ಅನ್ನೋದು ಗೊತ್ತಿರ್ತದೆ. ಎಲ್ಲ ಚಂದಾಗಿ ನೋಡ್ರಿ, ಭಾಳ ಜಗಮಗ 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 ಅನ್ನಕತ್ತದ್ರಿ ನಮ್ಮ ಬಿಜಾಪುರ. ನೋಡ್ರಿ, ಲೈಟ್ ಭಾರಿ ಐತಿ. ಸರ್ಕಲ್ ಅಂತೂ ಫುಲ್ ಲೈಟಿಂಗ್ ಆಗ್ಬಿಟ್ಟದ್ರಿ.
ಸೂಪರ್ ಲೈಟಿಂಗ್ ನೋಡ್ರಿ, ಮಸ್ತ್ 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 ಮಸ್ತ್. ಯಾರಾದರೂ ಇನ್ನೂ ಹೋಗಿಲ್ಲ ಅಂದ್ರೆ ಸಂಜೆ ಮುಂದೆ ಹೋಗ್ರಿ ಶಿವಾಜಿ ಸರ್ಕಲ್. ಸಂಜೆ ಮುಂದೆ ಭಾರಿ ಮಸ್ತ್ ಕಾಣಿಸ್ತದ್ರಿ. ರಾತ್ರಿ ಹೋಗ್ಬೇಕ್ರಿ. ಬೆಳಗ್ಗೆ ಅಷ್ಟು ಲೈಟ್ ಬೆಳಕಿರೋಟಿಗೆ ಚಂದ ಕಾಣಿಸಲ್ರಿ. ರಾತ್ರಿ ಹೋದ್ರೆ ಗಣಪತಿಗಳು ಭಾಳ ಲಕ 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 ಹೊಳಿತಾವ್ರಿ. ಲೈಟಿಂಗ್ ಅದು ಭಾಳ ಚಂದ ಮಾಡಿರ್ತಾರೆ ರೀ. ಆದಷ್ಟು ರಾತ್ ಸಂಜೆಗೆ ಹೋಗೋ ಪ್ರಯತ್ನ ಮಾಡಿರಿ ಗಣಪತಿ ನೋಡಕ್ಕೆ. ನೋಡಿರಿ, ಇದು ಶಿವಾಜಿ ಸರ್ಕಲ್ ಒಳಗಿರೋ ಗಣಪತಿ ರೀ. ಸ್ವಲ್ಪ ವಿಡಿಯೋ ಹಿಂದೆ ಮುಂದೆ ಆಗ್ಯಾವ್ರಿ ನೋಡ್ರಿ. ಎಲ್ಲ ಒಂದೇ ವಿಡಿಯೋ ಒಳಗೆ ಬರ್ತದ್ರಿ ನೋಡ್ರಿ. ಡೆಕೋರೇಷನ್ ಭಾರಿ ಮಸ್ತ್ ಮಾಡ್ಯಾರ್ರಿ ನೋಡ್ರಿ. ನಮ್ಮ ಓಣಿ ಒಳಗಿಂದ ಗಣಪತಿ ನೋಡ್ರಿ. ನಾನು ಮನು ಹೊಂಟೇರಿ ಗಣಪತಿ ನೋಡಕ್ಕೆ. ಭಾಳ ಖುಷಿ ರೀ ಮನ್ ಮನುಗೆ ಲೈಟ್ ಹಚ್ಚಿದ್ದದು ನೋಡಿರ್ತಾನಲ್ರಿ, ಭಾಳ ಖುಷಿ ರೀ ಅವ್ನಿಗೆ. ಒಟ್ಟು ಯಾವಾಗ ಹೋಗ್ತೀನಿ ಯಾವಾಗ ನೋಡ್ತೀನಿ ಅನ್ನಂಗೆ ಆಗ್ಯದ ರೀ. ಲೈಟ್ ಅದು ಭಾಳ ಇಷ್ಟ ರೀ ಅವ್ನಿಗೆ. ನಮ್ಮ ಮನ್ವಿಕ್ಗೆ ಅಂತೂ ಯಾವಾಗ ಹೋಗ್ತೀನಿ ಯಾವಾಗ ನೋಡ್ತೀನಿ ಅನ್ನಂಗೆ ಆಗಿರ್ತದೆ ರೀ. ಲೈಟಿಂಗ್ ಅದು ಇಷ್ಟೊತ್ತನ ಗಣಪತಿದೆಲ್ಲ ನೋಡ್ಕಿಶಿಂದ ಭಾಳ ಖುಷಿ ಆಗ್ಯಾನ ರೀ ಅವ. ನೋಡ್ರಿ ನಮ್ಮ ಓಣಿ ಒಳಗಿಂದ ಗಣಪತಿ. ವಿಜಯಪುರ ಒಳಗೆ ನೆಹರು ನಗರ ಒಳಗೆ ಐತಿ ನೋಡ್ರಿ ಗಣಪತಿ ಗುಡಿ. ಫೋಟೋಸ್ ನೋ ಇದು ಮಾಡ್ತೀನಿ ನೋಡ್ರಿ. ಮನುಗ್ ನಿಂದ್ರ ನಿಂದ್ರಾಕತ್ತಾನ್ರಿ ಹೋಗಿ ದೇವ್ರ ಮುಂದೆ. ಶಂಭೋ ಮಾಡೋಣ ಮಾಡಾಕತ್ತಾನ ನೋಡ್ರಿ. ಡೆಕೋರೇಷನ್ ಅದು ಭಾಳ ಚಂದ ಮಾಡ್ಯಾರ್ರಿ ಇಲ್ಲಿನೂ. ಶ್ರೀ ಗಜಾನನ ಮಹಾರಾಜ್ ಕಿ ಜೈ. ದೇವ್ರಿಗೆ ಶಂಭೋ ಮಾಡಾಕತ್ತಾನ ಅವ. ಅವರೇನು ನೋಡಕತ್ರ ದೇವ್ರಿಗಂತೂ ಬರಾಕ ವಲ್ ಅಂತಾನ್ರಿ ಅವ, ಅಲ್ಲೇ ಕುಂದಿರ್ತೀನಿ ಅಂತಾನ. ಸಣ್ಣ ಹುಡುಗರ ಹಬ್ಬ ಗಣೇಶ ಹಬ್ಬ ಅಂದ್ರೆ ಭಾಳ ಖುಷಿ ಆಗ್ತಾರೆ ನೋಡ್ರಿ ಎಲ್ಲರೂ. ಗಣಪತಿ ಇಡುದು, ಕರ್ಕೊಂಡು ಹೋಗೋದು, ವಿಸರ್ಜನೆ ಮಾಡೋದು, ಲೈಟ್ ಪಟಾಕಿ ನೋಡಿ ಭಾಳ ಖುಷಿ ಆಗ್ತಾರೆ. ಮುಗೀತು ನೋಡ್ರಿ, ಮನೆಗೆ ಹೊಂಟೇವ್ರಿ. ನಮ್ಮ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.